Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ನಮ್ಮ ಟಾಪಿಕ್ ಏನಪ್ಪ ಅಂದರೆ ಆಲಮ್. ಇದು ಗಂದಿಗೆ ಅಂಗಡಿಯಲ್ಲಿ ಸಿಗತ್ತೆ. ಇದನ್ನು ಕನ್ನಡದಲ್ಲಿ ಸ್ಫಟಿಕ ಕಲ್ಲು ಅಂತ ಕರೀತಾರೆ. ಇದನ್ನು ದೃಷ್ಟಿಗೆ ಮನೆ ಮುಂದೆ ಎಲ್ಲ ಕಟ್ತಾ ಇರ್ತಾರೆ, ಕಪ್ಪು ದಾರದಲ್ಲಿ ಕಟ್ತಾ ಇರ್ತಾರೆ. ಹಾಗೆಯೇ ಇದು ಆಯುರ್ವೇದದಲ್ಲೂ ತುಂಬ ಒಂದು ಮೆಡಿಸನ್ ವ್ಯಾಲ್ಯೂಸನ್ನು ಇದು ಹೊಂದಿದೆ. ಹೇಗೆ ನಾವು ಯೂಸ್ ಮಾಡೋದು ಅಂತ ಬನ್ನಿ ನೋಡೋಣ ವೀಡಿಯೋನಲ್ಲಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಬಟನ್ನ ಸ ಪ್ರೆಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಆಲಮನ ಈ ಥರ ಹೊಡೆದ್ರೆ ತುಂಬ ಸಾಫ್ಟ್ ಇರುತ್ತೆ. ಇದು ಕಲ್ಲು ಹೊಡೆದ್ರೆ ಈ ಥರ ಪೀಸ್ ಪೀಸ್ ಆಗುತ್ತೆ. ಇದನ್ನು ನಾವು ಪುಡಿ ಮಾಡ್ಕೊಳ್ಳೋಣ. ಏನು ಈ remedy ಅಂತ ಹೇಳಿದ್ರೆ, ಒಬ್ಬೊಬ್ರಿಗೆ ಬಾಯಲ್ಲಿ ತುಂಬ ಹುಣ್ಣಾಗಿರುತ್ತೆ, ಬಾಯಿ ವಾಸನೆ ಬರ್ತಾ ಇರುತ್ತೆ, ಮತ್ತು ಬ್ಲೇಡ್ ಬ್ಲೀಡಿಂಗ್ ಆಗ್ತಾ ಇರುತ್ತೆ, ರಕ್ತ ಬರ್ತಾ ಇರುತ್ತೆ, ಹಲ್ಲುಗಳ ಸಂದಿಯಲ್ಲಿ ರಕ್ತ ಬರ್ತಾ ಇರುತ್ತೆ, ಹುಣ್ಣಿರುತ್ತೆ, ತುಂಬ ಹುಣ್ಣಿರುತ್ತೆ, ಸಣ್ಣ ಸಣ್ಣ ನೀರು ಗುಳ್ಳೆ ಥರನೂ ಇರುತ್ತೆ, ಏನಾದ್ರು ತಿಂದ್ರೂ ಅರುಚಿ ಕೂಡ ಆಗ್ತಾ ಇರುತ್ತೆ. ಹಲ್ಲು ನೋವು ಕೂಡ ಇದು ತುಂಬಾ ಒಳ್ಳೆಯದು. ನಮ್ಮ ಓವರಾಲ್ ಬಾಯಲ್ಲಿ ಬರುವಂತಹ ಎಲ್ಲ ಇನ್ಫೆಕ್ಷನ್ಗಳಿಗೂ ಈ ಒಂದು ಆಲಮ್ ಅನ್ನೋದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಈ ಥರ ಪೌಡ್ರ್ ಮಾಡ್ಕೊಳ್ಳೋಣ. ನೀವು ಬೇಕು ಅಂದರೆ ಮಿಕ್ಸಿ ಜಾರಲ್ಲಿ ಹಾಕಿ ಪೌಡ್ರ್ ಮಾಡ್ಬೋದು. ನಾನು ಕುಟ್ಟೋ ಕಲ್ಗೆ ಕಲ್ಲಿದೆ ನಮ್ಮಲ್ಲಿ, ಈ ಥರನೇ ಮಾಡ್ಕೊತೀನಿ. ಈ ಥರ ಚೆನ್ನಾಗಿ ಫೈನ್ ಪೌಡ್ರನ್ನು ಮಾಡ್ಕೊಳ್ಳೋಣ. ಈ ಒಂದು ಆಲಮ್ ಅನ್ನೋದು ತುಂಬಾ ಒಳ್ಳೆಯ ಮೆಡಿಸನ್ ವ್ಯಾಲ್ಯೂಸ್ ಇದೆ. ತುಂಬ ಕಾಸ್ಟ್ಲಿ ಏನಿಲ್ಲ. ಇಷ್ಟು ಇಷ್ಟು ಕಲ್ಲು ನನಗೆ ಒಂದು ಸೆವೆಂಟಿ ರುಪೀಸ್ಗೇನೋ ಕೊಟ್ಟರು. ಗಂಗೆ ಅಂಗಡೀಲಿ ನಾವು ದೇವ್ರ ಸಾಮಾನೆಲ್ಲ ತೊಗೋತೀವಲ್ವ, ಆ ಗಂಗೆ ಅಂಗಡೀಲಿ ಸಿಗುತ್ತೆ. ಮತ್ತು ಆಯುರ್ವೇದಿಕ್ ಐಟಮ್ಸಲ್ಲೂ ಈ ಒಂದು ಆಲಮ್ ಸಿಗತ್ತೆ. ಪೌಡ್ರ್ ಫಾರ್ಮಲ್ಲೂ ಬೇಕು ಅಂದರೆ ಸಿಗತ್ತೆ ನಿಮಗೆ. ಈ ಥರ ತಂದು ನೀವು ಪುಡಿ ಮಾಡಿಕೊಂಡ್ರೆ ನಿಮಗೆ ರಾ ಫಾರ್ಮಲ್ಲಿ ಕೂಡ ತಂದು ಪುಡಿ ಮಾಡಿ ಯೂಸ್ ಮಾಡ್ಕೋಬೋದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬಟನ್ನ ಪ್ರೆಸ್ ಮಾಡಿ. ನಾನು ಲಾಂಗ್ ಟೈಮಿಂದ ನಾನು ವೀಡಿಯೋ ಮಾಡೋದನ್ನು ಬಿಟ್ಬಿಟ್ಟಿದೆ. ಇವಾಗ ಜಸ್ಟ್ ಒಂದು ಟೂ ಮಂತ್ಸಿಂದ ಮತ್ತೆ ಕಮ್ ಬ್ಯಾಕ್ ಮಾಡ್ತಾಯಿದ್ದೀನಿ. I think ನೀವು ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಆಲಮನ್ನು ನಾವು ಒಂದು ಗ್ಲಾಸ್ ನೀರು ತೊಗೊಂಡು ಅದರಲ್ಲಿ ಹಾಕ್ಕೊಳ್ಳೋಣ. ಹಾಕಿ ಆಲ್ಮೋಸ್ಟ್ ಒಂದು ಟೀ ಸ್ಪೂನಷ್ಟು, ಒಂದು ಗ್ಲಾಸಿಗೆ ಒಂದು ಟೀ ಸ್ಪೂನಷ್ಟು ಇದಾಗಿದೆ. ಇದನ್ನು ಹಾಕಿ ಚೆನ್ನಾಗಿ ಕಲಸಿ ಇದನ್ನು ನೀವು ಬೆಳಗ್ಗೆ ಮತ್ತು ಸಾಯಂಕಾಲ ಬೆಳಗ್ಗೆ ಮತ್ತು ಸಾಯಂಕಾಲ ಕುಡಿಬಾರ್ದು, ಪುಕ್ಕುಳಿಸ್ಬೇಕು. ಬಾಯಲ್ಲಿ ನೀರು ಹಾಕ್ಕೊಂಡು ಪುಕ್ಕುಳಿಸ್ಬೇಕು ಮತ್ತು ಅದನ್ನು ಉಗಿದು ಬಿಡಬೇಕು. ನುಂಗಬಾರ್ದು ಇದನ್ನು. ಪುಕ್ಕುಳಿಸ್ಬೇಕು ಮತ್ತು ಉಗಿದು ಬಿಡಬೇಕು. ಇದು ಹೇಗಿರುತ್ತೆ ಅಂದರೆ, ನಾವು ಬೆಟ್ಟದ ನೆಲ್ಲಿಕಾಯಿ ತಿಂದರೆ ಹೇಗೆ ನಮಗೆ ಬಾಯೆಲ್ಲ ಒಗ್ರು ಒಗ್ರಾಗಿರುತ್ತೋ ಆ ಆ ರೀತಿ ಇರುತ್ತೆ. ಬೇರೆ ಏನು ಇದಿರಲ್ಲ, ಟೇಸ್ಟ್ ಅಂತ ಏನೂ ಇರಲ್ಲ. ಈ ಥರ ಒಗ್ರು ಒಗ್ರಾಗಿರುತ್ತೆ. ಈ ನೀರನ್ನು ನೀವು ಬೆಳಗ್ಗೆ ಸಾಯಂಕಾಲ ಪುಕ್ಕಳಿಸ್ತಾ ಬನ್ನಿ. ವಾರದೊಳಗಡೆನೆ ನಿಮ್ಮ ಬಾಯಲ್ಲಿರುವಂಥ ಹುಣ್ಣು, ಬ್ಲೀಡ್ ಆಗ್ತಾ ಇರೋದು, ಮತ್ತು ಹಲ್ಲು ನೋವು, ಏನಾದರೂ ಇನ್ಫೆಕ್ಷನ್ ಇದ್ದರೆ, ಫಂಗಲ್ ಇನ್ಫೆಕ್ಷನ್ ಇದ್ದರೆ ತುಂಬ ಚೆನ್ನಾಗಿ ಇದು ಕ್ಯೂರ್ ಮಾಡುತ್ತೆ. I hope video ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you so much. Bye bye. ನೀವು ನನ್ನ ಚಮ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಲ್ಲಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.